ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲಿ ನೋಡಿದ್ರು ಬರೀ ನೇಮಕಾತಿ ರದ್ದು ನೇಮಕಾತಿ ರದ್ದು ಅನ್ನೋ ಸುದ್ದಿನೇ ಕೇಳ್ತಾ ಇದ್ದೀರಾ. ಯಾಕೆ ಅಂತಂದ್ರೆ ಒಳ ಮೀಸಲಾತಿ ಯಾವಾಗ ಸರ್ಕಾರ ಜಾರಿ ಮಾಡಬೇಕು, ಒಳ ಮೀಸಲಾತಿ ಸಮೀಕ್ಷೆ ಅಂತ ನಿರ್ಧಾರ ಮಾಡ್ತೋ ಆಗಲೇ ಒಂದು ಸುತ್ತೋಲೆಯನ್ನು ಹೊರಡಿಸ್ತು. ಸೊ ಅದರ ಅನ್ವಯ ಹಲವಾರು ನೇಮಕಾತಿಗಳಿಗೆ ಈಗೇನೀಗ ಪರೀಕ್ಷೆ ಆಗಬೇಕಿತ್ತು, like agriculture officer, land surveyor ಎಲ್ಲವೂ ಕೂಡ ಸ್ಟಾಪ್ ಆಗಿದೆ, ಅಂದರೆ ರದ್ದಾಗಿದೆ. ಸೊ ರೀ ನೋಟಿಫಿಕೇಶನ್ ಆಗುತ್ತೆ ಅದೆಲ್ಲ. ಅದ್ರ ಜೊತೆ ಇನ್ನೊಂದು ಮೊನ್ನೆ ಅಷ್ಟೇ ನೋಟಿಫಿಕೇಶನ್ ಆಗಿತ್ತು ರೀಸೆಂಟ್ಲಿ ಆಗಸ್ಟಲ್ಲಿ. ಸೊ ತುಂಬ ಜನ ಅರ್ಜಿ ಸಲ್ಲಿಸಿದ್ದೀರಾ ಅಂದ್ಕೊಳ್ತೀನಿ, ನನಗೆ ಗೊತ್ತಿಲ್ಲ ಯಾರ್ಯಾರು ಹಾಕಿದ್ದೀರಾ ಅಂತ. ಬಟ್ ಅವ್ರಿಗೆ ಸಂಬಂಧಪಟ್ಟಾಗೆ ಇದು ಎಫ್ ಡಿ ಎ ನೋಟಿಫಿಕೇಶನ್ ಇತ್ತು. ಸೊ ಇದರಲ್ಲಿ ಇದನ್ನು ಈಗ ಏನು ಮಾಡಿದ್ದಾರೆ ಅಂತಂದರೆ ರದ್ದುಪಡಿಸಿದ್ದಾರೆ. ಸೊ ಈ ನೋಟಿಫಿಕೇಶನನ್ನು ರದ್ದು ಮಾಡಿದ್ದಾರೆ. ಈ ರದ್ದು ಮಾಡಿರೋದ್ರಂಥ ಬಗ್ಗೆ ಒಂದು ಮಾಹಿತಿ ಇದೆ. ಸೊ ಯಾರಾದರೂ ಅಪ್ಲಿಕೇಶನ್ ಹಾಕಿದ್ರಿ, ಈಗ ರದ್ದಾಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ, ಇದೊಂದು ಜಸ್ಟ್ ಇನ್ಫಾರ್ಮೇಶನ್ ಇರಲಿ ಅಂತ. ಆ್ಯಂಡ್ ಇದರ ಜೊತೆ ನೀವೊಂದು ಫಿಕ್ಸ್ ಆಗಿಬಿಡಿ, ಇದು ಯಾವ್ದ್ಯಾವ್ದೆಲ್ಲ ರದ್ದಾಗುತ್ತೆ ನೋಡಿ ಈಗ ಅದೆಲ್ಲವೂ ಕೂಡ ಫಸ್ಟ್ ನೋಟಿಫಿಕೇಶನ್ ಆಗುತ್ತೆ, ನೋಟಿಫಿಕೇಶನ್ ಸ್ಟಾರ್ಟ್ ಆದ್ಮೇಲೆ. ಹಾಗಾಗಿ ಯಾವುದೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ, ಇನ್ನಷ್ಟು ಪ್ರಿಪ್ರೇಷನ್ ಮಾಡಿ. ಇತ್ತೀಚೆಗೆ ನಮ್ಮ ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಂಡಳಿಯಲ್ಲಿ ಒಂದು ನೋಟಿಫಿಕೇಶನ್ ಮಾಡಿದ್ರು. ಅದು ಯಾವುದು ಅಂತಂದರೆ ಒಟ್ಟು ಮೂವತ್ತ್ನಾಲ್ಕು ಹುದ್ದೆಗಳ ನೇರ ನೇಮಕಾತಿಗೆ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೋಟಿಫಿಕೇಶನ್ ಆಗಿತ್ತು. ಸೊ ನೋಟಿಫಿಕೇಶನ್ ಪ್ರಕಾರ ತುಂಬ ಜನ ಅರ್ಜಿ ಸಲ್ಲಿಸಿದ್ರು ಈಗ ಆಲ್ರೆಡಿ. ಸೊ ಇದು ಏನಾಯಿತು ಅಂತಂದರೆ ಕರ್ನಾಟಕ ಸರ್ಕಾರದ ಒಂದು ಸುತ್ತೋಲೆ ಇತ್ತು. ಸುತ್ತೋಲೆ ಸಂಖ್ಯೆ three eighty eight two thousand twenty four ಭಾಗ ಮೂರರಲ್ಲಿ ಒಂದು ಸ್ಪೆಷಲ್ ಆಗಿ ಒಂದು ಮೆನ್ಷನ್ ಮಾಡಿರ್ತಾರೆ. ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ನೇರ ನೇಮಕಾತಿ ಹೊರಡಿಸಲಾಗಿರುವ ಅಧಿಸೂಚನೆಗಳು, ಅಂದರೆ ಇದು ಸೆಕೆಂಡ್ ತಿದ್ದುಪಡಿ ಸುತ್ತೋಲೆಯನ್ನು ಹೊರಡಿಸಿದ್ರೆ ಸರ್ಕಾರ. ಅಂದರೆ four nine two thousand twenty ಫೈವ್ರಿಂದ ನೇರ ನೇಮಕಾತಿಗೆ ಹೊರಡಿಸಲಾಗಿರುವಂಥ ಅಧಿಸೂಚನೆಗಳನ್ನು ರದ್ದುಗೊಳಿಸಿ ಅಂತೇಳಿ ಒಂದು ಆದೇಶ ಮಾಡಿರ್ತಾರೆ. ಸೊ ಅದರವನ್ನು ಏನಾಗಿದೆ ಇದು ಅಂತಂದರೆ ಅಧಿಸೂಚನೆ ಹೊರಡಿಸಬೇಕಾಗಿದ್ದಂಥ ಹಿನ್ನೆಲೆಯಲ್ಲಿ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಪತ್ರಿಕಾ ಪತ್ರಿಕಾ ಪ್ರಕಟಣೆಯಲ್ಲಿ ಹೊರಡಿಸಿದ್ದಂಥ ನೇಮಕಾತಿ ಅಧಿಸೂಚನೆ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ನೋಟಿಫಿಕೇಶನ್ ಮಾಡಿತ್ತು. ಸೊ ಯಾವುದು ಅಂತಂದರೆ ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳಿ ನಿಯಮಿತ ಇವರು ಮೂವತ್ತ್ನಾಲ್ಕು ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಿದ್ರು. ಬಟ್ ಅದು ಈಗ ಕ್ಯಾನ್ಸಲ್ ಆಗಿದೆ. ಈಗ ಏನಾಗುತ್ತೆ ಅಂದರೆ ನೆಕ್ಸ್ಟು ಮರು ಅಧಿಸೂಚನೆ ಹೊರಡಿಸ್ತಾರೆ ವಿತ್ ಒಳ ಮೀಸಲಾತಿ ಈಗೇನು ರೋಸ್ಟರ್ ಮಾಡ್ತಾರೆ. ಸೊ ಅದನ್ನು ಅನ್ವಯಿಸ್ಕೊಂಡು ಇದಕ್ಕೆ ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕಿ ಫೀಸ್ ಕಟ್ಟಿದ್ರಿ ಅಲ್ವಾ, ಸೊ ನಿಮ್ಮ ಫೀಸು ರೀಫಂಡ್ ಆಗುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಫೀಸ್ ಏನೂ ತೊಂದರೆ ಆಗಲ್ಲ. ಅಗೇನ್ ನೀವು ಮತ್ತೊಂದು ಸಲ ಎಕ್ಸಾಮ್ನ ಮೀನ್ಸ್ ಅಪ್ಲಿಕೇಶನ್ ಹಾಕ್ಕೊಂಡು ಎಕ್ಸಾಮ್ ಬರೀಬೇಕು. ಸೊ ಇದೇ ರೀತಿ ಇತ್ತೀಚೆಗೆ ಲ್ಯಾಂಡ್ ಸರ್ವೇದೊಂದು ಗೊಂದಲ ಇತ್ತು, ಅದು ಹೇಳ್ತೀನಲ್ಲ, ಶೋರ್ ರೀನೋಟಿಫಿಕೇಶನ್ ಮಾಡ್ತಾರೆ, ಬೇರೆ ಆಪ್ಷನ್ ಇಲ್ಲ. And agriculture A O assistant agriculture ಅದು ಕೂಡ ಅಷ್ಟೇ ಸೇಮ್, ಅದು ಆಗುತ್ತೆ. ಅವೆರಡೂ ಕೂಡ ಖಂಡಿತ. ಬಟ್ ಒಂದೇನು ಅಂತಂದರೆ ಇವುಗಳನ್ನೇ ಫಸ್ಟ್ ಎಕ್ಸಾಮ್ ಮಾಡೋದವರು, ಬೇರೆ ಯಾವುದೋ ಎಕ್ಸಾಮ್ ಮಾಡಲ್ಲ, ಇದನ್ನೇ ಫಸ್ಟ್ ಎಕ್ಸಾಮ್ ಮಾಡ್ತಾರೆ. ಯಾಕೆ ಅಂದರೆ ಇದು ಆಲ್ರೆಡಿ ರೆಡಿ ಇರುತ್ತೆ, ಜಸ್ಟ್ ಸೀದಾ ಮತ್ತೆ ನೋಟಿಫಿಕೇಶನ್ ಬಿಡೋದು, ಎಕ್ಸಾಮ್ ಮಾಡೋದು. ಇದಾದ ಮೇಲೆ ಬೇರೆ ಬೇರೆ ಹೊಸ ನೇಮಕಾತಿಗಳು ಅಂದರೆ ಈಗ ಹೊಸದಾಗಿ ಪ್ರಸ್ತಾವನೆ ಸಲ್ಲಿಸಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಪಡ್ಕೊಂಡು ಅದು ಹೊಸದಾಗಿ ಆಗುತ್ತೆ. ತುಂಬ ಗೊಂದಲ ಅಂತಂದರೆ ನಾನು ಹೇಳಿದ್ನಲ್ವಾ, ಒಂದು ನಿನ್ನೆ ಪತ್ರಿಕೆಯಲ್ಲಿ ಬಂದಂಥ ವಿಚಾರ. ಸೊ ಅದ್ರ ಬಗ್ಗೆ ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಆರು ತಿಂಗಳು ಏಳು ತಿಂಗಳು ಅಂತ ಸರ್ಕಾರ ಮುಂದಕ್ಕೆ ಹೋಗೋದಕ್ಕಾಗಲ್ಲ. ಈಗ ತುಂಬ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಯುವಕರು. ಎಸ್ಪೆಷಲಿ ಈಗ ಮತ್ತೊಂದು ಹೋರಾಟ ಕೂಡ ಇದೆ ಧಾರವಾಡದಲ್ಲಿ. ಇನ್ನಷ್ಟು ಹೋರಾಟಗಳು ಹೆಚ್ಚಾಗುತ್ತೆ, ತೀವ್ರ ಆಗುತ್ತೆ. ಸರ್ಕಾರಕ್ಕೂ ಇದು ಸ್ಪಷ್ಟವಾಗಿ ಗೊತ್ತು. ನೇಮಕಾತಿಗಳನ್ನು ಮುಂದೂಡಿದಷ್ಟು ಅವರು ಸರ್ಕಾರದ ಒಂದು ಪತನ ಶುರುವಾಗುತ್ತೆ. ಯಾಕಂದರೆ ಈಗ ನೆಕ್ಸ್ಟ್ ಎಲೆಕ್ಷನ್ಸ್ ಇದೆ, ಅದರಲ್ಲೂ ದೊಡ್ಡ ಡಿಮೆರಿಟ್ ಆಗುತ್ತೆ. ಇಲ್ಲಿ ಮಾಡಿದ್ರೆ ನೋಟಿಫಿಕೇಶನ್ ಮಾಡಿ ಬಚಾವಾಗಬೇಕು, ಅವ್ರಿಗೂ ಗೊತ್ತಿದೆ, ಹಾಗಾಗಿ ಮಾಡ್ತಾರೆ. ಭರವಸೆ ಕಳ್ಕೊಳ್ಬೇಡಿ. ತುಂಬ ಜನ ನಾನು ಕಮೆಂಟಲ್ಲಿ ಅಬ್ಸರ್ವ್ ಮಾಡಿದೆ, ಫ್ರಸ್ಟ್ರೇಷನ್ ಲೆವೆಲ್ ಯಾವ ಲೆವೆಲ್ಗೆ ಹೋಗಿದೆ ನಿಮ್ಮದು ಅಂದರೆ ಪೂರ್ತಿ ನಿಮ್ಮನ್ನು ನೀವು ಸ್ಥಿಮಿತದಲ್ಲೇ ಕಳ್ಕೊಂಡ್ಬಿಟ್ಟಿದ್ದೀರ. ಯಾಕೆ ಯಾಕಂದರೆ ಪರಿಸ್ಥಿತಿ ಹಂಗಿದೆ. ಮನೇಲಿ ಎಷ್ಟು ದಿನ ಅಂತ ತಂದೆ ತಾಯಿ ಹಣ ಕೊಟ್ಟು ಓದ್ಸೋಕೆ ಕಳಿಸಿರ್ತಾರೆ. ಒಂದು ಟೈಮ್ ಪೀರಿಯಡ್ ಅಂತ ಇರುತ್ತೆ, ಒಂದು ವರ್ಷ ಒಂದೂವರೆ ವರ್ಷ, ಅದಕ್ಕಿಂತ ಹೆಚ್ಚು ಹೋಯಿತು ಅಂದರೆ ನಿಮಗೂ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ನೋಟಿಫಿಕೇಶನ್ ಇಲ್ಲ ಅಂದರೆ ಎಂಥವನಿಗೂ ಕೂಡ ಎಷ್ಟೇ ಬುದ್ಧಿವಂತ ಇದ್ರೂ ಕೂಡ ಓದೋದಕ್ಕೆ ಮನಸ್ಸು ಆಗಲ್ಲ. ಒಂದು ಮುಂದೆ ಒಂದು ಗುರಿ ಇದ್ದರೆ ಮಾತ್ರ ಅದು ಸರಿಯಾಗಿ ನಾವು ಹೋಗೋದಕ್ಕೆ ಸಾಧ್ಯ. ಗುರಿನೇ ಇಲ್ಲ, ನೋಟಿಫಿಕೇಶನ್ ಇಲ್ಲ ಅಂದರೆ ಹೆಂಗೆ ಓದ್ತೀರಾ, ಜೋಶ್ ಇರಲ್ಲ. ಸೊ ಹಂಗಾಗಿ ಆಗುತ್ತೆ ನೋಟಿಫಿಕೇಶನ್. ಆ್ಯಂಡ್ ಪೊಲೀಸ್ ಇಲಾಖೆ ಆಸ್ಪಿರೆಂಟ್ಸ್, ಪೊಲೀಸ್ ಇಲಾಖೆಗೆ ಯಾರು ಸಿದ್ಧತೆ ಮಾಡ್ತಿದ್ರೆ ಪೊಲೀಸ್ ಇಲಾಖೆ ಹುದ್ದೆಗಳಿಗೆ ದಯವಿಟ್ಟು ನೀವು ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೂ ಕೂಡ ನೋಟಿಫಿಕೇಶನ್ಸ್ ಇದೆ. ಆ್ಯಂಡ್ ಯಾವುದೇ ಕಾರಣಕ್ಕೂ ನೀವು ಒತ್ತಡಕ್ಕೊಳಗಾಗೋದು, ಜೀವನನೇ ಮುಗ್ದೋಯ್ತು, ಏನೋ ಮಾಡ್ಕೊಳ್ತೀನಿ, ಅವೆಲ್ಲ ಏನೂ ಆಗಲ್ಲ. ಬದುಕು ಇಷ್ಟೇ ಅಲ್ಲ, ಇನ್ನೂ ಬಹಳಷ್ಟು ದಾರಿ ಇದೆ. ಹಾಗಾಗಿ ಸರ್ಕಾರ ಮಾಡೋ ತಪ್ಪಿಗೆ ಅವ್ರು ಮಾಡೋ ಕೆಲಸಕ್ಕೆ ನೀವ್ಯಾಕೆ ನಿಮ್ಮ ಬದುಕನ್ನ ಆ, ದೂಷಿಸ್ಕೊಳ್ತೀರಾ, ನಿಮ್ಮ ಜೀವನಕ್ಕೆ ನೀವು ಕೆಡುಕು ಮಾಡ್ಕೊಳ್ತೀರಾ? ಮಾಡ್ತಾರೆ, ಮಾಡಿಲ್ಲ ಅಂದ್ರೆ ಮುಂದೊಂದು ದಾರಿಗಳಿದೆ, ಅದನ್ನು ಮಾಡೋಣ. ಮುಂದೊಂದು ದಿನ ಹೆಂಗಾಗುತ್ತೆ ಪರಿಸ್ಥಿತಿ ಅಂದ್ರೆ ನೋಡ್ಕೊಂಡಿರಿ. ಖಂಡಿತವಾಗಿಯೂ ಜನರ ಆಕ್ರೋಶದ ವಿರುದ್ಧ ಯಾವ ಸರ್ಕಾರ ಕೂಡ ಯಾರು ಕೂಡ ನಿಲ್ಲೋದಕ್ಕಾಗಲ್ಲ. ಅದನ್ನು ನೀವು ಇತ್ತೀಚೆಗೆ ಎಕ್ಸಾಂಪಲ್ ಆಗಿ ನೋಡಿದ್ದೀರ, ಬೇರೆ ಬೇರೆ ದೇಶಗಳಲ್ಲಿ ಆಗಿದೆ, ಬಟ್ ನಮ್ಮ ದೇಶದಲ್ಲಿ ಆಗಲ್ಲ ಆ ಥರ. ಬಟ್ ಆದರೆ ಜನ ಎಲ್ಲಿ ತೋರಿಸ್ಬೇಕಲ್ಲಿ ತೋರಿಸ್ತಾರೆ. ನಮ್ಮಲ್ಲಿ ಏನಿದೆ, ಮತದಾನದ ಶಕ್ತಿ ಇದೆ, ಆ ಶಕ್ತಿಯಿಂದ ಏನು ಮಾಡ್ಬೇಕಂದ್ರೆ ಮಾಡ್ತಾರೆ. ಬಟ್ ಬರೋರೆಲ್ಲ ಹಾಗೆ ಇದ್ದಾಗ ಏನು ಮಾಡೋಕ್ಕಾಗುತ್ತೆ ಹೇಳಿ. ಅದಕ್ಕೆ ಯುವ ಶಕ್ತಿ ಜಾಗೃತರಾಗಬೇಕು. ಯುವಕರು ಯಾವುದೇ ರೀ ಯಾವುದಾದ್ರು ಬೇರೆ ಬೇರೆ ವಿಷಯಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು. ಎಲ್ಲರೂ ಇತ್ತೀಚೆಗೆ ಹೆಂಗಾಗಿದೆ ಅಂದರೆ ಒಂದೇ ಟ್ರೆಂಡ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದು ಕೂಡ ಒಂದು ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ಒಟ್ಟಾರೆ ಆಗೋದೆಲ್ಲ ಒಳ್ಳೆಯದಕ್ಕಂತ ಹೇಳ್ತಾ ಧನ್ಯವಾದಗಳು.